ಈಗ ನಾನು ಇಲ್ಲಿ ವಿಷಯ ಮಂಡನೆ ಮಾಡಲಿರುವಂತಹ ಕ್ಷೇತ್ರ ಸ್ಥಳ ಯಾವುದಂದರೆ ಗುಡೇಕೋಟೆಯ ಲಿಂಗನಹಳ್ಳಿ ತಾಂಡದಿಂದ ಸರ್ವೋದಯ, ಮಹದೇವಪುರ, ದೇವರಹಟ್ಟಿ, ಹಾಲಸಾಗರ. ನಾವು ಕೆಳಗಡೆಯಿಂದ ಬಂದರೆ ಹಾಲಸಾಗರ, ದೇವರಹಟ್ಟಿ, ಮಹದೇವಪುರ, ಸರ್ವೋದಯ, ಲಿಂಗನಹಳ್ಳಿ ತಾಂಡ. ಈ ಐದು ಊರುಗಳ ಬೆಟ್ಟ ಗುಡ್ಡಗಳಲ್ಲಿ ಕಂಡು ಬಂದಿರುವಂತಹ ಪ್ರಾಗಿತಿಹಾಸಕ ಅವಶೇಷಗಳನ್ನು ನಾನು ಸ್ವಲ್ಪ ನಿಮ್ಮ ಮುಂದೆ ಮಂಡಿಸಲಿದ್ದೇನೆ. ನೋಡಿ, ಇದು ಹಾಲಸಾಗರದ ಪರಿಸರದಲ್ಲಿ ಬರುವಂತಹ ಕಳ್ಳರ ಬಂಡೆ ಕಲ್ಲಾಸರೆ. ಸ್ಥಳೀಯರು ಅದನ್ನು ಕಳ್ಳರ ಬಂಡೆ ಅಂತ ಕರೀತಾರೆ. ಈ ಕಳ್ಳರ ಬಂಡೆಯಲ್ಲಿ ಈ ರೀತಿ ಪ್ರಾಗೈತಿಹಾಸಿಕ ಪ್ರಾತಿಹಾಸ ಕಲೆಯನ್ನು ನಾವು ಕಾಣ್ಬೋದು. ಇದು ಜೋಕಾಲಿ ಆಡುವಂತಹ ಒಂದು ಚಿತ್ರಗಳು. ಅಂದರೆ ಶಿಲಾಯುಗದ ಮಾನವ ತನಗೆ ಸಂತೋಷ ಆದಾಗ ಈ ರೀತಿ ನೃತ್ಯ ಮೂಲಕನೋ ಜೋಕಾಲಿ ಹಾಡೋದ್ರ ಮೂಲಕ ತನ್ನ ಅಭಿವ್ಯಕ್ತನ್ನು ಪಡಿಸ್ತಾ ಇದ್ದ, ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಪಡಿಸ್ತಾ ಇದ್ದ. ಇದು ಉಡದ ಚಿತ್ರ ಅಲ್ಲ. ಬಹುತೇಕ ಈಗಲೂ ಸ್ಥಳೀಯವಾಗಿ ಭಾಳಷ್ಟು ಉಡುಗಳಿದಾವೆ. ಈಗಲೂ ಉಡದ ಬೇಟೆ ಹೋಗ್ತಾರೆ, ಅಲ್ಲಿ ಮೊಲದ ಬೇಟೆ ಹೋಗ್ತಾರೆ. ಹಾಗಾಗಿ ಪ್ರಾಗೈತಿಹಾಸಿಕ ಕಾಲಾವಧಿಯಲ್ಲಿಯೇ ಆ ಸ್ಥಳದಲ್ಲಿ, ಆ ಪರಿಸರದಲ್ಲಿ ಉಡುಗಳು ಇದ್ದುವು ಅನ್ನುವುದಕ್ಕೆ ನಮಗೆ ಈ ಸಾಕ್ಷ್ಯಾಧಾರ. ಹಾಗಾಗಿ ಅವು ಈಗ ಅಳಿವಿನ ಅಂಚಿನಲ್ಲಿದ್ದಾವೆ. ಹಾಗಾಗಿ ಆ ಆ ಜೀವಿಗಳನ್ನು ರಕ್ಷಣೆ ಮಾಡುವಲ್ಲಿ ಸಹ ನಮ್ಮ ಪ್ರಮುಖ ಪಾತ್ರ ಇದೆ. ಇದಿದೆಯಲ್ಲದೆಯೋ, ಇದು ಮಾಂತ್ರಿಕ. ನಾವೇನು ಹಳ್ಳಿಗಳಲ್ಲಿ ತಲೆ ಮೇಲೆ ಪುಟ್ಟಿಗಳನ್ನು ದೇವರನ್ನು ಹೊತ್ಕೊಂಡು ಹೋಗ್ತಾ ಇರ್ತೀವಲ್ಲ, ಅಥವಾ ಮಂಡಲದ ಚಿತ್ರ ಇದು. ಈ ರೀತಿ ದೇವರು ಅಥವಾ ಮಾಂತ್ರಿಕ ಮನುಷ್ಯ ಅಂದರೆ ಮಾಂತ್ರಿಕ, ಇದು ಮಂಡಲ, ಇದು ಮಂಡಲ, ಇದು ಅದು ಮನುಷ್ಯ ಅಂದರೆ ಮಾಂತ್ರಿಕವಾಗಿ ಬಳಸಿರುವಂಥವು. ಇಲ್ಲಿ ನೋಡಿ, ಇದು ಮಹಿಳೆ ಚಿತ್ರ. ತನ್ನ ಸ್ತನಗಳನ್ನು ಇಲ್ಲಿ ಗುರುತು ಮಾಡಿದ್ದಾನೆ ಮತ್ತು ಕೂದಲನ್ನು ಭಾಳಷ್ಟು ತೋರಿಸಿದ್ದಾನೆ. ಅಂದರೆ ನೃತ್ಯ ಮಾಡುವಂಥ ಮಹಿಳೆ. ಈ ರೀತಿ ಈ ಕಳ್ಳರ ಬಂಡೆ ಕಲ್ಲಾಸರೆಯಲ್ಲಿ ಐವತ್ತು ಚಿತ್ರಗಳಿದ್ದಾವೆ. ಒಂದೇ ಬಂಡೆಯಲ್ಲಿ ಐವತ್ತು ಚಿತ್ರಗಳಿದ್ದಾವೆ. ಕುದುರೆ ಮೇಲೆ ಕುದುರೆ ಮೇಲೆ ಕುಳಿತಿರುವಂಥದ್ದು. ಮತ್ತು ಅಲ್ಲಿ ಈ ರೀತಿ ಅಸ್ಪಷ್ಟ ಯಾವುದೋ ಒಂದು ಪ್ರಾಣಿಯಲ್ಲಿ ಪ್ರಾಣಿ ಕೈಲಿ ಇಟ್ಕೊಂಡಿದ್ದಾನೆ, ಆ ರೀತಿ ಇರುವಂಥ ಮನುಷ್ಯ. ಹೀಗೆ ನೋಡಿ, ಇದು ಕಳ್ಳರ ಬಂಡೆಯಲ್ಲಿ ಈ ಭಾಗದಲ್ಲಿ ಸುಮಾರು ಐವತ್ತು ಚಿತ್ರಗಳು, ಅಂದರೆ ಜಾಜು ಅಥವಾ ಕೆಮ್ಮಣ್ಣಿನ ಚಿತ್ರಗಳು ನಾವು ಕಾಣ್ಬೋದು. ಸರಿ, ಆ ಕಲ್ಲಾಸರ ಸಮೀಪದಲ್ಲಿ ಈ ನೀರಿನ ತೊಟ್ಟಿ ರೀತಿಯಲ್ಲಿ ಬಹಳಷ್ಟು ವರ್ಷಗಳಿಂದ ಅಲ್ಲಿರುವಂಥದ್ದು. ಅಂದರೆ ಅಲ್ಲಿ ನೀರು ಸಿಗುತ್ತಿರುವುದರಿಂದ ವಿಶ್ರಾಂತಿ ಸಮಯದಲ್ಲಿ ಶಿಲಾಯುಗದ ಮಾನವ ಅಲ್ಲಿ ಗೀರು ಚಿತ್ರಗಳನ್ನು ಗೀಸ್ತಾ ಇದ್ದ ಅಂತ. ಪಾಂಡವರ ಬೆಟ್ಟ ಅಂತ ಇದೆ ಹಾಲಸಾಗರ ಪರಿಸರದಲ್ಲಿ. ಈಗಲೂ ಸ್ಥಳೀಯರು ಪಾಂಡವರ ಬೆಟ್ಟ ಅಂತ ಕರೀತಾರೆ, ಪಾಂಡವರ ಗುಡ್ಡ ಅಂತ ಕರೀತಾರೆ. ಇದನ್ನ ಪಾಂಡವರ ಗುಂಡು ಅಂತ ಕರೀತಾರೆ. ಅದು ಯಾಕೆ ಪಾಂಡವರ ಗುಂಡು ಅಂತ ಕರೆದ್ರು ಅಂತ ನಾನು ಕೇಳಿದಾಗ ನನ್ನ ಕರ್ಕೊಂಡೋದ್ರು ಅಲ್ಲಿಗೆ, ದನ ಕುರಿ ಕಾಯುವಂಥವ್ರು. ಇಲ್ಲಿ ಪಾಂಡವರು ವಾಸ ಮಾಡಿದ್ರಂತೆ, ಅದಕ್ಕೋಸ್ಕರ ಪಾಂಡವರ ಬೆಟ್ಟ ಅಂತ ಕರೆದ್ರು ಅಂತ. ಇದರ ಒಳಹೊಕ್ಕು ನೋಡಿದಾಗ ಅಲ್ಲಿ ಪ್ರಾಗೈತಿಹಾಸಿಕ ಚಿತ್ರಗಳಿವೆ. ಪ್ರಾಗೈತಿಹಾಸಿಕ ಚಿತ್ರಗಳನ್ನು ನಾವು ಈ ಗುಂಡಿನ ಒಳಭಾಗದಲ್ಲಿ ಕಾಣಬಹುದು.
ಒಳಭಾಗದಲ್ಲಿ ನಾವು ಮೊದಲು ತೋರಿಸಿವಲ್ಲ, ಅದು ಹೊರಭಾಗದಲ್ಲಿ ಕಾಣುವಂಥದ್ದು. ಇದು ಸರಿ, ಇದು ಪಾಂಡರ ಪಾಂಡವರ ಗವಿಯಲ್ಲಿರುವಂತಹ ಅಥವಾ ಕಲ್ಲಾಸರಿಯಲ್ಲಿರುವಂತಹ ಒಳಭಾಗದಲ್ಲಿರುವಂತಹ ಮಾನವನ ಚಿತ್ರಗಳಿವು. ಅಂದರೆ ನಡೆಯುತ್ತಿರುವಂಥ ಚಿತ್ರಗಳು. ಇಲ್ಲಿ ನಾಲ್ಕು ಜೋಡಿ ಚಿತ್ರಗಳಿದ್ದಾವೆ ನೋಡಿ. ಇದೊಂದು ಎರಡು ಜೋಡಿ ಚಿತ್ರ ಇದೆ. ಇದು ಇತ್ತೀಚೆಗೆ ಬರೆದಿರುವಂಥದ್ದು. ಇವುಗಳು ನೋಡಿ ಅಲ್ಲಿನ ಹುಡುಗರು ಚಾಕ್ ಪೀಸಲ್ಲೋ ಸುಣ್ಣದಲ್ಲೋ ಬರೆದಿರುವಂಥವು ಇವು. ಆ ಭಾಗದಲ್ಲಿ ಆ ಭಾಗದಲ್ಲಿ ಎರಡಿದ್ದಾವೆ ಮತ್ತು ಇಲ್ಲಿದ್ದಾವೆ. ಇಲ್ಲಿ ನಾಲ್ಕು ಜೋಡಿ ಚಿತ್ರಗಳಿದ್ದಾವೆ. ಅಂದರೆ ಆ ಸ್ಥಳೀಯರು ಪಾಂಡವರು ಇದು ಈಗ ಈಗ ಇವನ್ನ ಚಿತ್ರಗಳನ್ನು ಬಿಡಿಸಿದ್ದಾರೆ ಅಂತ ಕಲ್ಪನೆ ಅವರಿಗೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಪ್ರಾಗೈತಿಹಾಸಿಕ ಚಿತ್ರದ ವರ್ಣಚಿತ್ರಗಳು ಅಂತೇಳಿ. ಜಾಜ ಬಣ್ಣದಿಂದ ಬರೆದಿರುವಂತಹ ಜೋಡಿ ಚಿತ್ರಗಳನ್ನು ಪಾಂಡವರ ಗವಿಯಲ್ಲಿ ನಾವು ಕಾಣಬಹುದು. ನೋಡಿ ಸರಿ, ಇಲ್ಲಿ ಅದೇ ಗುಂಡಲ್ಲಿರುವಂಥವು ಈ ರೀತಿ ನಡೆಯುತ್ತಿರುವಂಥ ಚಿತ್ರಗಳು, ಆ ರೀತಿ ಚಿತ್ರಗಳು ನೋಡಿಲ್ಲಿ. ಅಲ್ಲಿ ಸ್ಥಳೀಯವಾಗಿ ಜನರೆಲ್ಲ ತೆಲುಗು ಮಾತನಾಡುವಂಥವ್ರು. ಆ ಬೆಟ್ಟಗಳಿಗೆ ಗುಂಡುಗಳಿಗೆಲ್ಲ ಬೇರೆ ತೆಲುಗು ಹೆಸರು ಇರೋದು. ಸೀಗಲ ಗುಂಡು ಅಂತ ಕರೀತಾರೆ ಅದನ್ನು. ಸೀಗಲ ಗುಂಡಲ್ಲಿರುವಂಥದ್ದು ವಿಶೇಷ ಏನಂತಂದಾಗ ಇಲ್ಲಿ ಬೆಕ್ಕಿನ ಆಕಾರದ ಬಿಳಿ ವರ್ಣಚಿತ್ರ ಇದೆ. ನಾವು ಅಚ್ಚು ಒತ್ತಿದ ಹಾಗೆ ಆ ಚಿತ್ರವನ್ನು ಕಾಣ್ಬೋದು. ನೋಡಿ ಇಲ್ಲಿ ನೋಡಿ, ಇದು ಜಿಂಕೆ ಚಿತ್ರ ಸರ್. ಇದು ಜಿಂಕೆ ಚಿತ್ರ. ಅದು ಕಟ್ ನೋಡಿ, ಈ ರೀತಿ ಬಿಲ್ಲಿಟ್ಕೊಂಡಿರೋ ಚಿತ್ರ. ಅಲ್ಲಿ ಅಂದರೆ ಜಿಂಕೆಯನ್ನು ಬೇಟೆಯಾಡುವಂತಹ ಸಂದರ್ಭವನ್ನು ಅಲ್ಲಿ ಸೂಚಿಸಿದ್ದಾರೆ. ಆಮೇಲೆ ಇವು ಬಿಳಿ ವರ್ಣ ಚಿತ್ರಗಳನ್ನು ಇತ್ತೀಚೆಗೆ ಬರೆದಿರುವಂಥ ಚಿತ್ರಗಳು. ಕೆಲವು ಚಿತ್ರಗಳೆಲ್ಲ ಮಧ್ಯಕಾಲೀನ ಚಿತ್ರಗಳು ಅಂತ ಕೆಲವು ತಜ್ಞರು ಹೇಳ್ತಾರೆ, ಬಿಳಿ ವರ್ಣ ಚಿತ್ರಗಳು ಮಧ್ಯಕಾಲೀನ ಚಿತ್ರಗಳು ಅಂತೇಳಿ. ಆದರೆ ಅಲ್ಲಿ ಗಮನಿಸಿದಾಗ ಚಾಕ್ಪೀಸು ಸೀಮೆ ಸುಣ್ಣದಿಂದ ಬರುವಂಥ ಬರೆದಿರುವಂಥ ಚಿತ್ರಗಳು. ಇದು ನೋಡಿ, ಇದು ಕುದುರೆ ಚಿತ್ರ. ಸೀಗಲು ಗುಂಡು ಅನ್ನುವಂತಹ ಕಲ್ಲಾಸರಲ್ಲಿರುವಂತಹ ಕುದುರೆ ಚಿತ್ರ ನೋಡಿ. ಇದು ಎಷ್ಟು ಅದ್ಭುತವಾಗಿ ಚಿತ್ರಿಸಿದ್ದಾರೆ ಅಂದರೆ, ಈ ರೀತಿ ಚಿತ್ರವನ್ನು ಅವರು ದಪ್ಪವಾದಂಥ ಎಲೆ ಅಥವಾ ಚರ್ಮವನ್ನು ಕತ್ತರಿಸಿ ಈ ರೀತಿ ಚಿತ್ರಗಳನ್ನು ಮೂಡಿಸ್ತಿದ್ರು ಅಂತೇಳಿ ನಾನು ಓದಿರುವಂತಹ ಪುಸ್ತಕದಲ್ಲಿ. ಅವರು ದಪ್ಪವಾದಂತಹ ಎಲೆ ಮತ್ತು ಚರ್ಮವನ್ನು ಕುದುರೆ ಆಕಾರದಲ್ಲಿ ಕತ್ತರಿಸಿ ಆನಂತರ ಅದಕ್ಕೆ ಅಚ್ಚು ಒತ್ತಿದಾಗ ಒತ್ತಿದ್ದಾರೆ ಅಂತ ಅದು ನಾವು ಆ ಅಲ್ಲಿ ಕಾಣ್ಬೋದು ಸರ್. ಇದು ತೋರಿಸರಿ, ಬಿಲ್ಲು ಬುಳ್ಳಿ ಹಿಡಿದಿರುವಂಥ ಮನುಷ್ಯ ಮತ್ತು ಅದೊಂದು ಪ್ರಾಣಿ ಸರ್. ಆಮೇಲೆ ಕತ್ತಿನೆತ್ತಿ ನೋಡಿ, ಇದು ನೋಡಿ ಸರ್, ಕತ್ತಿನೆತ್ತಿ ಗುಂಡಿನ ಕಲ್ಲ ಸರ್. ಅದು ಸ್ಥಳೀಯರು ಕರೆಯುವಂಥದ್ದು ಕತ್ತಿನೆತ್ತಿನ ಗುಂಡು ಅಂತೇಳಿ. ಇದು ಸೇಮ್ ನಾವು ಅಚ್ಚು ಯಾವ ರೀತಿ ಒತ್ತುವ ಆ ರೀತಿ ಇರುವಂಥದ್ದು. ಅದು ಬೆಕ್ಕು ಇರ್ಬೋದೇನೋ ಅಂತೇಳಿ ನಾನು ಗುರುಸಿರುವಂಥದ್ದು, ಬೆಕ್ಕು ಇರ್ಬೋದು ಅದು. ಇದು ಸಹ ದಪ್ಪದ ಎಲೆ ಮತ್ತು ಚರ್ಮವನ್ನು ಕತ್ತರಿಸಿ ಅಲ್ಲಿ ಮೂಡಿಸಿರುವಂಥದ್ದು ಬಿಳಿ ವರ್ಣಚಿತ್ರ ಅಂತ, ಬಿಳಿ ಬಣ್ಣದ ವರ್ಣಚಿತ್ರ. ಅದೇ ಆ ಭಾಗದಲ್ಲಿ ಈ ರೀತಿಯ ಚಿಹ್ನೆ. ಇಲ್ಲಿ ನೋಡಿ ಸರ್, ಇದು ರಾಗಲಗುಡ್ಡದ ಕಲ್ಲಾಸರೆ. ರಾಗಲಗುಡ್ಡ ಅಂತೇಳಿ ಏನು ಕರೀತಾರಲ್ಲ ಆ ಆ ಗುಡ್ಡದಲ್ಲಿ ಆ ಕಲ್ಲಾಸರೆಯಲ್ಲಿ ಇದಾವೆ. ಬೇಟೆಗಾರ ಬಿಲ್ ಹಿಡ್ದಿದ್ದಾನೆ, ನಾಯಿ ಚಿತ್ರ ಇದೆ, ಜಿಂಕೆ ಚಿತ್ರ ಇದೆ.
ಅಂದರೆ ಬೇಟೆಗಾರ ಬಿಲ್ಲು ಹಿಡಿ ಹಿಡಿ ಬಿಲ್ಲು ಹಿಡಿದುಕೊಂಡು ನಾಯಿಯೊಂದಿಗೆ ಜಿಂಕೆ ಬೇಟೆ ಆಡ್ತದೆ, ಜಿಂಕೆಗಳ ಬೇಟೆ ಆಡ್ತದಂತ ನೋಡಿ. ಇದು ಈಗಲೂ ಬಹಳ ಅದ್ಭುತವಾಗಿರುವಂಥದ್ದು. ಅದರಲ್ಲಿ ಚಿಕ್ಕ ಮಕ್ಕಳೆಲ್ಲ ಎಮ್ಮೆ ಕಾಯುವಂಥ ಮಕ್ಕಳೆಲ್ಲ ಗೀಚಿದಾರಲ್ಲ ಈ ಈ ಚಿತ್ರಗಳು ನೋಡಿ ಸರ್. ಸ್ಥಳೀಯವಾಗಿ ಆ ಕಾಲಕ್ಕೆ ಶಿಲಾಯುಗದ ಕಾಲದಲ್ಲಿಯೇ ಪ್ರಾಣಿಗಳನ್ನು ಬೇಟೆ ಆಡ್ತಿದ್ರು, ನಾಯಿಗಳೊಂದಿಗೆ ನಾಯಿ ಮತ್ತು ತನ್ನ ಆಯುಧಗಳಿಂದ ಬೇಟೆ ಆಡ್ತಿದ್ರು ಅನ್ನೋದಕ್ಕೆ ಇದೊಂದು ಸರ್ ನೋಡಿ. ಒಂದು ಇದು ದಳದ ರೀತಿಯಲ್ಲಿರುವಂಥದ್ದೊಂದು ಈ ಚಿತ್ರ ಈಗಲೂ ಬಯಲು ಬಂಡಿಗಿದೆ, ಮಳೆ ಗಾಳಿ ಚಳಿ ಅನ್ನೋದೇ ಈಗಲೂ ಇದೆ. ಸುಮಾರು ಎರಡು ಮೂರು ಎರಡು ಮೂರು ಸಾವಿರ ವರ್ಷಗಳಾಗಿದ್ದರೂ ಹಾಗೇ ಇದೆ. ಕಲ್ಲಾಸರ ಹೊರಗಡೆ ಹೊರಭಾಗದಲ್ಲಿದೆ, ದಳದಲ್ಲಿರೋ ದಳದಲ್ಲಿರುವಂತಹ ದಳದ ರೀತಿಯಲ್ಲಿರುವಂತಹ ಒಂದು ಚಿತ್ರ ಇದು ನೋಡಿ. ಇದು ಬಿಳಿ ಬಣ್ಣದಲ್ಲಿರುವಂಥವು, ಬಿಳಿ ಬಣ್ಣದಲ್ಲಿರುವಂತಹ ಪಕ್ಷಿಗಳ ಚಿತ್ರಗಳು. ಈ ರೀತಿ ಪಕ್ಷಿ ನೋಡಿ, ಇದು ಇದು ನೋಡಿ ಈ ರೀತಿ ಮಾನವನ ಆ ರೀ ಆ ಕಾಲಕ್ಕೆ ಬಿಡಿಸಿದ್ದಾನೆ. ಇದು ಕೆಲವರು ಆರಂಭಿಕ ಇತಿಹಾಸದಲ್ಲಿ, ಆದಿ ಇತಿಹಾಸದಲ್ಲಿ ಬರುವಂಥವು ಅಂತ ಹೇಳ್ತಾರೆ, ಕೆಲವರು ಮಧ್ಯಕಾಲ ಮಧ್ಯಕಾಲಾವಧಿಯಲ್ಲಿ ಬರುವಂಥ ಚಿತ್ರಗಳು ಅಂತ ಹೇಳ್ತಾರೆ ಇವನ್ನ.
ಇಲ್ಲ, ಕೃಷ್ಣರಿಗೆ ಒಂದನೇ ಶತಮಾನ ಅಂತಾರೆ ಸಾರು.
ಒಂದನೇ ಶತಮಾನ ಸರ್.
ಹಾಂ, ಒಂದನೇ ಶತಮಾನ.
ಈಗ ನಾವೇನು ಈಗೆಲ್ಲ ತೋರಿಸಿದ್ನಲ್ಲ ಸರ್, ಅವು ನಾನೇನು ಕಂಡುಹಿಡಿಲಿಲ್ಲ, ನಾನು ನೋಡಿರಲಿಲ್ಲ. ನಮ್ಮ ಸ್ನೇಹಿತರು, ಕುರಿ ದನ ಕಾಯುವಂಥ ಸ್ನೇಹಿತರು ಇಂಥ ಚಿತ್ರಗಳಿದಾವೇನಪ್ಪ ಅಂತ ಕೇಳಿದಾಗ ನನ್ನ ಕರ್ಕೊಂಡೋಗಿ ತೋರಿಸಿರುವಂಥ ಗ್ರೂಪ್ ಇದು ಬೆಟಾಲಿಯನ್. ಈಗಲೂ ಅವರು ನಾನು ಎಲ್ಲಾದರೂ ಕರೆದ್ರೆ ರಾತ್ರಿ ಹನ್ನೆರಡು ಗಂಟೆ ಕರೆದ್ರೆ ಬರ್ತಾರೆ ಅವಾಗ ನಮ್ಮ ಬೆಟ್ಟಕ್ಕಂತೇಳಿ. ಭಾನುವಾರ ಭಾನುವಾರ ದಿನ ನಮ್ಮದು ಬೇರೆ ಅದೇ ಕೆಲಸ. ಆ ಆ ಸ್ನೇಹಿತರೊಂದಿಗೆ ಹೋಗೋದು, ಇಂತಹವನ್ನು ಹುಡುಕೋದು. ಗೋಡೆಗಳ ಗುಡ್ಡ ಅಂತ ಕರಿತೀವಿ ಅದನ್ನು. ಗೋಡೆಗಳ ಗುಡ್ಡ ಎಂದು ಕರೆಯುವಂತಹ ಒಂದು ಕಲಾಸರಿಯಲ್ಲಿ ವಿಶೇಷವಾಗಿರುವಂಥ ಒಂದು ಚಿತ್ರ ಇದು ನೋಡಿ. ಯಾವುದೊಂದು ಪ್ರಾಣಿಯ ಚಿತ್ರದಂತಿದೆ, ಇದು ಮನುಷ್ಯನ ಚಿತ್ರದಂತಿದೆ. ಅದು ನೋಡಿ, ಇದು ಭಾಳಷ್ಟು ಕೋಡು ಕೂಡಿರುವಂಥದ್ದು, ಆಲ್ಮೋಸ್ಟ್ ಗೂಳಿ ಚಿತ್ರ. ನಾವು ಹರಪ್ಪ ಸಂಸ್ಕೃತಿಯಲ್ಲಿ ನಾವು ಗೂಳಿಗಳ ಗೂಳಿ ಚಿತ್ರಗಳು ಇದೇ ರೀತಿ ಇರ್ತದ್ವು. ಆ ರೀತಿ ಗೂಳಿ ಚಿತ್ರ ನಾವು ಆ ಕಲಾಸಲ್ಲಿ ಕಾಣ್ತೇವೆ. ನೆಲದ ಮೇಲಿರುವಂಥ ಒಂದು ಬಂಡೆ, ಗರ್ಚು ಬಂಡೆ, ಅದು ನಾವು ಮೊಲ ಅಂತ ಗುರ್ಸೋಕ್ಕೆ ಸಾಧ್ಯವಿಲ್ಲ, ಯಾವುದೋ ಸುಂಡುದ್ದು ಅನ್ಬೋದು. ಇದು ಸ್ಪಷ್ಟವಾಗಿ ನಮ್ಗೆ ಕಾಣುತ್ತೆ ಮೊಲ. ಇವು ಕಿವಿಗಳು, ಇವು ಕಣ್ಣು. ಈಗಲೂ ಇದೆ ಸರ್, ನೆಲದಲ್ಲಿದೆ, ನೆಲದ ಮೇಲೆ ಇದ್ದಿದ್ದು. ಮಳೆ ಚಳಿ ಗಾಳಿಗೆ ಮೂರ್ನಾಲ್ಕು ವರ್ಷ ಆದರೂ ಈಗಲೂ ಇದೆ ನೋಡ್ರಿ. ಅಂಥ ಅದ್ಭುತವಾದಂಥ ಒಂದು ಪೇಂಟಿಂಗ್ಸ್ ಆ ಕಾಲ. ಈಗ ನಾವು ಆ ಕಲಾಸರಲ್ಲಿ ಚಿತ್ರಗಳೆಲ್ಲ ಬಿಡಿಸ್ಬೇಕಲ್ಲ, ಯಾವುದ್ರ ಮೂಲಕ ಬಿಡಿಸ್ತಾ ಇದ್ರಂತೆ. ಅಲ್ಲಿ ಸ್ವಲ್ಪ ತಗ್ಗಿದೆ, ಆ ತಗ್ಗಿನಲ್ಲಿ ಈ ರೀತಿ ಜಾಜ ಬಣ್ಣದ ಪೇಂಟಿಂಗ್ ಹಾಕ್ಕೊಂಡು ಅಲ್ಲಿ ಗೀಚಿರೋದು, ಬರೆದಿರೋದು ಈಗಲೂ ಕಾಣ್ತದೆ ಅದನ್ನು. ಅಂದರೆ ಅಲ್ಲಿ ಸುರಿಕೊಂಡು ಅದನ್ನು ಪೇಂಟಿಂಗ್ ಮಾಡಿದ್ದಾರೆ ಅನ್ನೋದಕ್ಕೆ. ಅದು ಗಟ್ಟಿ. ನಾವೇನು ಜಾಜ ಬಣ್ಣ ಇಷ್ಟ ತೋರಿಸಿದ್ವಲ್ಲ, ಜಾಜ ಬಣ್ಣದ ಚಿತ್ರಗಳನ್ನು ತೋರಿಸಿದ್ವಲ್ಲ, ಆ ಜಾಜ ಬಣ್ಣದ ಚಿತ್ರಗಳ ಸಮೀಪದಲ್ಲಿ ಈ ರೀತಿ ಗಟ್ಟಿಗಳು ಸಿಕ್ಕಿದಾವೆ. ನಾವು ಮ್ಯಾಂಗ್ನೀಸ್ ಕಲ್ಲು ಅಂತ ಹೇಳ್ತೀವಲ್ಲ, ಮ್ಯಾಂಗ್ನೀಸ್ ಕಲ್ಲು ಸಿಗುತ್ತಲ್ಲ, ಆ ರೀತಿ ಮ್ಯಾಂಗ್ನೀಸ್ ಕಲ್ಲು ರೀತಿಯಲ್ಲಿ ಈ ಕಲ್ಲುಗಳು ನನಗೆ ದೊರೆತವು.
ನಾನು ಓದಿದ ಪ್ರಕಾರ ಈ ಈ ಕಲ್ಲುಗಳು ಇದನ್ನು ಬಳಸಿಕೊಂಡು, ಹಂದಿ ಕೊಬ್ಬನ್ನು ಬಳಸಿಕೊಂಡು ಅಥವಾ ಹಂದಿ ರಕ್ತವನ್ನು ಬಳಸಿಕೊಂಡು, ಬೇರೆ ಬೇರೆ ಪ್ರಾಣಿಗಳ ರಕ್ತ ಬಳಸಿಕೊಂಡು ಅದನ್ನು ಬಿಡಿಸ್ತಾ ಇದ್ರು. ಹಾಗಾಗಿ ಶಾಶ್ವತವಾಗಿದ್ದಾವೆ ಅಂತ ಈ ರೀತಿ ಇರುವಂಥ ಸರ್. ಅದೇ ಹಾಲಸಾಗರ ಭಾಗದಲ್ಲಿ ಈಗ ನಾನು ನಾನು ನನ್ನ ಕಣ್ಣಿಗೆ ಕ್ಷೇತ್ರ ಕಾರ್ಯ ಸಂದರ್ಭದಲ್ಲಿ ನನ್ನ ಕಣ್ಣಿಗೆ ಬಿದ್ದಿರುವಂತಹ ಶಿಲಾಯುಧಗಳು ಇದು. ಇದು ಇದು ವಿಶೇಷ ಹೇಳ್ತೀನಿ ಸರ್, ಇವೆಲ್ಲ ನೋಡಿರ್ತೀನಿ ನೀವು, ನಾನು ಹೆಚ್ಚು ಹೇಳೋಕ್ಕೋಗಲ್ಲ. ಇದನ್ನು ವಿಶೇಷ ಹೇಳ್ತೀನಿ ಸರ್. ಇದು ಇದು ಒಂದು ಗುಂಡಿನ ಕೆಳಗಡೆ ಮಣ್ಣಿನ ಮಣ್ಣಿನ ಗಡಿಗೆಯಲ್ಲಿ ಹಾಕಿಟ್ಟಿರುವಂಥದ್ದು ಇದು. ಒಬ್ಬ ರೈತ ತನ್ನ ಹೊಲದ ಪಕ್ಕದಲ್ಲಿ ನೀರಿಗೋಸ್ಕರ ಕಾಲುವೆ ಅಗಿತಾ ಇರ್ತಾನೆ. ಕಾಲುವೆ ಅಗಿತಿರುವಾಗ ಆ ಮಣ್ಣಿನ ಸೊರೆ ಕಂಡು ಬರುತ್ತೆ. ಅವರ ನಿಧಿ ಸಿಕ್ಬಿಡುತ್ತೆ, ನಿಧಿ ಐತೆ ಅಂತೇಳಿ ಹುಷಾರಾಗಿ ತೆಗಿತಾರೆ. ತೆಗೆದಾಗ ಅದರಲ್ಲಿ ಒಳಗಡೆ ನಿಧಿ ಇರಲಿಲ್ಲ, ಈ ಆಯುಧ ಇತ್ತು. ಅಂದರೆ ಕಪ್ಪು ಶಿಲೆಯಲ್ಲಿ ಕೆತ್ತಿರುವಂತಹ ಶಿಲಾಯುಧ, ನೂತನ ಶಿಲಾಯುಧದ್ದು ಅಂತೇಳಿ ಕೆಲವರು ತಜ್ಞರಿಂದ ನಾನು ಅದನ್ನು ಕೇಳ್ಕೊಂಡು ಅದನ್ನು ನೂತನ ಶಿಲಾಯುಧದ್ದು ಅಂತೇಳಿ. ಅಂದರೆ ಆ ಕಾಲಕ್ಕೆ ಆಯುಧ ಶಿಲಾಯುಧಕ್ಕೂ ಮಹತ್ವ ಇತ್ತು. ನಾವ್ಯಾರ ಆಯುಧ ಯಾವ ರೀತಿ ಮನೇಲಿ ಬಚ್ಚಿಡ್ತಿದ್ವೋ ಅವರು ಗಡಿಗೆಯಲ್ಲಿ ಬಚ್ಚಿಟ್ಟಿದ್ರು ಅಂತ. ಅವ್ರ ಜೊತೆಗೆ ಇವು ಸಿಕ್ಕಿರುವಂಥ ಸರ್. ಕೋಡಿ ಗುಡ್ಡ ಅಂತಿದೆ, ಆ ಕೋಡಿ ಗುಡ್ಡದಲ್ಲಿ ಕ್ಷೇತ್ರ ಕಾರ್ಯ ಸಂದರ್ಭದಲ್ಲಿ ಸಿಕ್ಕಿರುವಂಥ ಇವು ಬಳಸಿ ಆ ಕಾಲಕ್ಕೆ ಬಳಕೆಗೊಳಪಟ್ಟಿರುವಂಥ ಎಲ್ಲ ಆಯುಧಗಳು ಎಲ್ಲ ಮಡಿಕೆ. ಇದು ಒಂದು ಇದು ಇದು ಅಷ್ಟೇ ಸರ್. ಇದು ಇದು ಶಿಲಾಯುಧ. ಇದು ಸಹ ಬಿಳಿ ಬಿಳಿ ಗ್ರಾನೈಟ್ ಕಲೆ ರೀತಿ ಇರುವಂಥದ್ದು, ಬಹಳ ಚೂಪಾಗಿದೆ ಇದು. ಎರಡೂ ಕಡೆಗೆ ಅದನ್ನು ಬ ಈ ರೀತಿ ಇಟ್ಕೊಂಡ್ರೆ ಎರಡೂ ಕಡೆಗೆ ಬಳಸ್ಬೋದು ಅದನ್ನು. ಇದು ಇದು ಅಲಗೆ, ಕೊಡಲಿ ಅಲಗೆ ಅಂತ ಏನು ಹೇಳ್ತೀವಲ್ಲ, ಕೊಡಲಿ ಅಲಗೆ, ಆ ರೀತಿ ಆ ರೀತಿಯಾಗಿದೆ. ಇದು ಇಡೀ ಇದು ಮಣ್ಣು ತೋಡೋಕ್ಕೆ ಬಳಸ್ತಾ ಇದ್ರು, ಇದು ಕಟ್ ಮಾಡೋಕ್ಕೆ ಬಳಸ್ತಾ ಇದ್ರು. ಆ ರೀತಿ ವಿಶೇಷವಾಗಿರುವಂತಹ ಶಿಲಾ ಅವೆಲ್ಲ ಶಿಲಾಯುಧಗಳು ಸರ್. ಅವೆಲ್ಲ ನನ್ನ ಕ್ಷೇತ್ರ ಕಾರ್ಯ ಸಂದರ್ಭದಲ್ಲಿ ಕಂಡು ಬಂದಿರುವಂಥದ್ದು. ಇವು ತಿಪ್ಪೇಸ್ವಾಮಿ ಸರ್ ಅವರೆಲ್ಲ ಭಾಳಷ್ಟು ಬೃಹತ್ ಶಿಲಾ ಸಮಾಧಿಗಳು ಅಂದ ತಕ್ಷಣ ನಮ್ಮ ಎಚ್ ಎನ್ ತಿಪ್ಪೇಶ್ ಅವರು ಅದ ಅದ್ರ ಬಗ್ಗೆನೇ ಪಿ ಎಚ್ ಮಾಡಿದ್ದು. ಅದಕ್ಕಿಂತ ಮುಂಚಿತವಾಗಿ ನಮಗೀಗ V S K university H O ಡಿಗಳಾದಂತಹ ತಿಪ್ಪೇಸ್ವಾಮಿ ಬೃಹತ್ ಶಿಲಾಯುಧದ ಬಗ್ಗೆ ಭಾಳಷ್ಟು ಜನ ಕೆಲಸ ಕಾರ್ಯ ಮಾಡಿದರೆ ಆ ಸಂದರ್ಭದಲ್ಲಿ ಕಂಡು ಬಂದಿರುವಂಥವು. ಅಲ್ಲಿ ನಾನು ಸುಮಾರು ಐನೂರು ಶಿಲಾ ಸಮಾಧಿಗಳನ್ನು ಗುರುತಿಸಿದ್ದೀನಿ. ಬ್ರಿಟಿಷರ ಕಾಲದಲ್ಲೇ ಶಿಲಾ ಸಮಾಧಿ ಗುರುತಿಸಿದ್ರು, ಒಂದು ನೂರು ಅಂತೇಳಿ ಗುರುತಿಸಿದ್ರು. ನಾನು ಅದೆಲ್ಲ ಆ ಭಾಗದಲ್ಲಿ ಹುಟ್ಟಿ ಬೆಳೆದ್ರಿಂದ ಅವನ್ನೆಲ್ಲವನ್ನು ಹುಡುಕಕ್ಕೆ ಹೋದಾಗ ಸುಮಾರು ಐನೂರು ಈ ರೀತಿ ವಿವಿಧ ರೀತಿಯ ಶಿಲಾ ಸಮಾಧಿ ಕಾಣ್ಬೋದು. ಬೇರೆ ಬೇರೆ ರೀತಿಯ ಶಿಲಾ ಸಮಾಧಿಗಳಿಲ್ಲ, ವಿವಿಧ ರೀತಿಯ ಶಿಲಾ ಸಮಾಧಿ ಕಾಣ್ತೀವಿ. ಓಕೆ ಸರ್, ಇದು ಒಂದು ಅಲ್ಲಿ ಚಿಕ್ಕೆರಳ್ಳಿ ಅಂತ ಬರುತ್ತೆ ಸರ್, ಹಾಲಸಾಗರ ಭಾಗದ ಕೆಳಭಾಗದಲ್ಲೇ ಚಿಕ್ಕೆರಳ್ಳಿ, ಅದು ಅದು ಶಿಲಾ ಸಮಾಧಿ. ಇಂಥ ಶಿಲಾ ಸಮಾಧಿ ಗುಡೆಕೋಟೆಯಲ್ಲೂ ನಾವು ಕಾಣ್ತೀವಿ ಸರ್. ಈಗಲೂ ಬಹಳ ಅಚ್ಚುಕಟ್ಟಾಗಿದೆ ಅಂತ ಕಿಂಡಿಕೋಣಿ ಶಿಲಾ ಸಮಾಧಿ. ಆಮೇಲೆ ಇದು ಸನ್ಯಾಸಪ್ಪನ ಗವಿ ಅಂತ, ಚಕ್ಮಂಡೆ ಅಂತ ಕರಿತೀವಿ. ಪೂಜಾರಳ್ಳಿ ಸರ್ ಇದೇ ಗವಿಯಲ್ಲೇ ಆ ಕಾಲಕ್ಕೆ ಇದು ವರ್ಣಚಿತ್ರಗಳನ್ನು ಗುರುತಿಸಿದ್ದಾರೆ. ವರ್ಣಚಿತ್ರಗಳನ್ನು ಗುರುತಿಸಿದ್ದಾರೆ. ಮಧ್ಯಕಾಲೀನ ಭಾರತದಲ್ಲಿ ಪ್ರಮುಖವಾದಂತಹ ಅದು ಘಟನಾವಳಿಗಳ ಬಗ್ಗೆ ಹೇಳಿದರು ಸರ್. ಅದು ಸನ್ಯಾಸಪ್ಪನ ಗವಿ ಅಂತ ಕರೀತಾರೆ, ಚಕ್ಕಮಂಡೆ ಅಂತ ಕರೀತಾರೆ. ಅವರು ಸ ವಿರೂಪಾಕ್ಷಪ್ಪ ಸರ್ ಅವರು ಲೇಖನ ಎಲ್ಲ ಮಾಡಿದ್ದಾರೆ ಅದನ್ನು. ಇದು ಭಾಳ ಮೊದಲೆಲ್ಲ ಭಾಳ ಚೆನ್ನಾಗಿತ್ತು. ಈ ಇತ್ತೀಚೆಗೆ ನಿಧಿಗೋಸ್ಕರ ಇದನ್ನು ಭಗ್ನಗೊಳಿಸ್ತಾರೆ ಮತ್ತು ಒಳಗಡೆ ಎಲ್ಲ ತೋಡಿದ್ದಾರೆ.
ಮತ್ತು ಬಂಡೆ ಮೇಲೆ ಕಟ್ಟಿರೋದು ಅದು ನಿಧಿಗೋಸ್ಕರ ಆ ರೀತಿ ಭಗ್ನಗೊಂಡಿರುವಂಥದ್ದು ಅದು ಅವಶೇಷ ಸರ್. ಅದು ದೇವರಟ್ಟಿ ಸಮೀಪ, ದೇವರಟ್ಟಿ ಹಿಂಭಾಗ, ದೇವರಟ್ಟಿ ಹಿಂಭಾಗದಲ್ಲಿ ಇದು ಇದೆ. ಇದನ್ನು ಏನು ಕರೀತಾರೆ ತೆಲುಗಲ್ಲಿ ಅಂದರೆ ತೂತುಗಳ ಗುಂಡು ಅಂತ ಕರೀತಾರೆ. ಅಲ್ಲಿರುವಂಥ ಎಲ್ಲ ಬೆಟ್ಟಗಳಿಗೂ, ಎಲ್ಲ ಗುಂಡುಗಳಿಗೂ, ಎಲ್ಲ ಪ್ರತಿಯೊಂದು ಕಾಲಗಳಿಗೂ ತೆಲುಗು ಹೆಸರು ಕರೀತಾರೆ, ತೆಲುಗು ಪದಗಳೇ ಬಳಸ್ತಾರೆ. ತೂತುಗಳ ಗುಂಡು ಅಂತ ಕರೀತಾರೆ. ತೂತುಗಳ ಗುಂಡು, ಓಲ್ ಓಲು ಅಲ್ಲಿ ಸ್ಥಳೀಯರು ಕರೀ ಸರ್, ತೂತುಗಳ ಗುಂಡು, ಓಲ್ ಗುಂಡು ಅಂತ. ನಾವು ಕಪ್ ಮಾರ್ಕ್ಸ್ ಅಂತ ಕರಿತೀವಲ್ಲ, ಹೌದು ಸರ್. ಅಲ್ಲಿ ಒಬ್ಬ ಫಾರೆಸ್ಟಲ್ಲಿ ಕೆಲಸ ಕಾರ್ಯ ಮಾಡುವಂಥ ಒಬ್ಬ ಹುಡುಗ ನನಗೆ ಹೇಳಿದ, ಅಲ್ಲೊಂದು ತೂತುಗಳ ಗುಂಡು ಅಂತಿದೆ ನೋಡಿಯಾ? ಇಲ್ಲ. ಆ ಹುಡುಗ ಕರ್ಕೊಂಡೋದ, ಮತ್ತು ಆ ಊರಿನವರು ಕರ್ಕೊಂಡೋದ್ವಿ. ಏನು ಕರಿತೀರಿ ನೀವು ಈ ಗುಂಡಿಗೆ ಹೆಸರು ಅಂದರೆ ತೂತುಗಳ ಗುಂಡು ಅಂತ ಕರಿತೀವಿ. ಯಾಕೆ? ತೂತು ತೂತಿದ್ದಾವೆ ಗುಂಡಲ್ಲಿ ತೂತುಗಳ ಗುಂಡು ಅಂತ ಕರಿತೀವಿ. ಕಪ್ ಮಾರ್ಕ್ಸ್ ಅಂತ ಕರಿತೀವಲ್ಲ ಇವು ಸರ್, ಈ ಕಪ್ ಮಾರ್ಕ್ಸ್ ಅಂತ. ಈ ಕಪ್ ಮಾರ್ಕ್ಸ್ ಅಂದರೆ ಕಪ್ ಮಾರ್ಕ್ಸ್ ಅಥವಾ ಕಲ್ಲುಗುಳಿ ಅಂತ ಕರಿತೀವಿ. ಕಪ್ ಮಾರ್ಕ್ಸ್ ಅಥವಾ ಕಲ್ಲುಗುಳಿ. ಈ ಕಪ್ ಮಾರ್ಕ್ಸು ಕಲ್ಲು ಕಲ್ಲುಗುಳಿಗಳು ಅಂಟಾರ್ಕಟಿಕ್ ಖಂಡವನ್ನು ಬಿಟ್ಟರೆ ಜಗತ್ತಿನಾದ್ಯಂತ ಕಂಡು ಬಂದಿದ್ದಾವಂತೆ. ಅಂಟಾರ್ಕಟಿಕ್ ಒಂದು ಬಿಟ್ಟರೆ ಜಗತ್ತಿನಾದ್ಯಂತ ಎಲ್ಲ ಖಂಡಗಳಲ್ಲಿ ಈ ಕಪ್ ಮಾರ್ಕ್ಸ್ ಕಂಡು ಬಂದಿದ್ದಾವೆ. ಈ ಕಪ್ಪು ಮಾರ್ಕ್ಸ್ ಬಗ್ಗೆ ಅಂದರೆ ಕಲ್ಲುಗುಳಿಗಳ ಬಗ್ಗೆ ಈಗಲೂ ಜಿಜ್ಞಾಸಿದೆ, ವಿವಾದಗಳಿದ್ದಾವೆ. ಯಾವುದಕ್ಕೆ ಬಳಸ್ತಾ ಇದ್ರು ಅಂತೇಳಿ ತಜ್ಞರು ಈಗಲೂ ಸ್ಪಷ್ಟವಾಗಿ ಹೇಳಿಲ್ಲ, ಈಗಲೂ ಸಂಶಯ ಪಡ್ತಾರೆ. ಆದರೂ ಅವನ ಶಿಲಾಯುಗದ ಮನುಷ್ಯ ಯಾವುದೋ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಬಳಸ್ತಾ ಇದ್ದ ಅಂತೇಳಿ ಬಳಸ್ತಾ ಇದ್ದ, ಕಾಲಮಾನಕ್ಕೆ ಬಳಸ್ತಾ ಇದ್ದ, ಅಥವಾ ಆ ಸ್ಥಳ ಗುರುತಿಸೋದಕ್ಕೆ ಬಳಸ್ತಾ ಇದ್ದ, ಮತ್ತು ಫಲವತ್ತತೆಗೂ ಇದು ಸಾಕ್ಷ್ಯ ಅಂತ ಹೇಳ್ತಾರೆ. ಜಾರ್ಖಂಡದ ರಾಂಚಿಯಲ್ಲಿ ಇವು ಬಹಳಷ್ಟು ಇದ್ದಾವೆ. ಪಾಂಡುರ ಪಾಂಡುರಂಗಪ್ಪ ಅನ್ನುವಂತಹ ಒಬ್ಬ ಇತಿಹಾಸ ಅಕಾಡೆಮಿಯಲ್ಲಿದ್ದಂಥ ವಿದ್ವಾಂಸರು ರಾಂಚಿಯಲ್ಲಿರುವಂತಹ ಕಲ್ಲುಗುಳಿಗಳ ಬಗ್ಗೆ ಅವರು ಲೇಖನ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇತಿಹಾಸ ದರ್ಶನದಲ್ಲಿ. ಅವರಲ್ಲಿ ಹೇಳ್ತಾರೆ, ಇದು ಫಲವತ್ತತೆಗೋಸ್ಕರ ಆ ರೀತಿ ಬಳಸ್ತಾಯಿದ್ರು, ಅಂದರೆ ಗರ್ಭಿಣಿ ಆಗದಂಥ ಮಹಿಳೆ ಇದನ್ನು ಆರಾಧನೆ ಮಾಡ್ತಿದ್ರು ಅಂತ, ಅಂದರೆ ಫಲವತ್ತತೆಗೆ ಬಳಸ್ತಾ ಇದ್ರು ಅಂತೇಳಿ ಈ ಕಲ್ಲುಗುಳಿಗಳ ಬಗ್ಗೆ. ಅಂದರೆ ಕಲ್ಲುಗುಳಿಗಳ ಬಗ್ಗೆ ಭಾಳಷ್ಟು ವಿವಾದಗಳಿದ್ದಾವೆ, ಜಿಜ್ಞಾಸೆಗಳಿದ್ದಾವೆ. ಅದು ಇವು ಭಾಳಷ್ಟು ಆ ಪರಿಸರದಲ್ಲಿ ಕಂಡು ಬರ್ತವೆ. ಇನ್ನೂ ಹೆಚ್ಚಿನ ಅಧ್ಯಯನ ಮಾಡಬೇಕಾಗಿದೆ ಸಪ್ರೇಟಾಗಿ ಕಲ್ಲುಗುಳಿಗಳ ಬಗ್ಗೆ. ಇದೇ ಕಲ್ಲುಗುಳಿಯಲ್ಲಿ ಇದು ರೇಖಾಚಿತ್ರ ಇದೆ, ರೇಖಾಚಿತ್ರ ಇರುವಂಥದ್ದು. ಅದು ರೇಖಾಚಿತ್ರ ಸ್ಪಷ್ಟವಾಗಿ ಕಾಣುತ್ತೆ. ಅಂದರೆ ಕಲ್ಲುಗುಳಿಗಳ ಜೊತೆಗೆ ರೇಖಾಚಿತ್ರವನ್ನು ನಾವು ಕಾಣ್ಬೋದು ಅಲ್ಲಿ. ಇದು ಗರ್ಚು, ಸುತ್ತ ಇರುವಂಥ ಗರ್ಚು ಕಲ್ಲಿದು. ಈ ರೀತಿ ಏನೋ ಕೆತ್ತಿದ್ದಾರೆ ಆ ಕಾಲಕ್ಕೆ. ಮತ್ತಿನ್ನು ಕಲ್ಲುಗುಳಿಗಳಿದೆ, ಸುತ್ತ ಕಲ್ಲುಗುಳಿಗಳಿದಾವೆ. ಅಂದರೆ ಶಿಲಾಯುಗದ ಮಾನವ ಏನೋ ಮಾಡಿದರೆ ಗರ್ಚು ಮಣ್ಣಿದ್ದೇನೋ ನಾನು ಕೆತ್ತಿದ್ದಾನೆ ಮತ್ತು ಕಲ್ಲುಗುಳಿಗಳು ಕಾಣ್ಬೋದು ಈ ರೀತಿ ಇರುವಂಥ. ಆದರೆ ಈಗಿಲ್ಲ ಅದು. ಅದು ಸ್ಥಳೀಯರು ಇದರಲ್ಲಿ ಏನೇ ಇದೆ ಅಂತೇಳಿ ಭಗ್ನಗೊಳಿಸಿದಾಗೆ. ನಾನು ನಾನು ಓದಕ್ಕಿಂತ ಮುಂಚಿತ ಚೆನ್ನಾಗಿತ್ತು, ಈಗಿಲ್ಲ ಅದು. ಮಸಿಯುವ ಕಲ್ಲುಗಳು ಅಂತ ಅಂದರೆ ಆಯುಧಗಳನ್ನು ಮಸಿಯುತ್ತಿರುವಾಗ ಸವದಿರುವಂಥ ಬಂಡೆ. ಅಲ್ಲಿ ನೂರಾರು ನೂರು ಅನ್ನೋದಕ್ಕಿಂತ ಸುಮಾರು ಒಂದು ಇಪ್ಪತ್ತು ಮೂವತ್ತು ಮಸೆಯುವ ಕಲ್ಲುಗಳು ಒಂದೇ ಸ್ಥಳದಲ್ಲಿ ಕಂಡು ಬರ್ತವೆ ಇವು. ಆ ಕೋಡಿಗುಡ್ಡಂತೆ, ಕೋಡಿಗುಡ್ಡ ಒಳಗಡೆ ಭಾಗದಲ್ಲಿ ಇದು ಆ ಕೋಟೆಗುಡ್ಡ, ಕೋಟೆಗುಡ್ಡದಲ್ಲಿ ಬರುವಂಥ ಒಂದು ರೇಖಾಚಿತ್ರಗಳಿವು. ಅಂದರೆ ಮನುಷ್ಯನ ಪಾದದ ಚಿತ್ರ ಅಲ್ಲಿ ಕಂಡು ಬರ್ತವೆ, ರೇಖಾಚಿತ್ರ ಕಂಡು ಬರ್ತವೆ. ಓಕೆ, ಮುಂದೆ
ಲೆಕ್ಕದಲ್ಲಿ ಸಂಗ್ರಹ ಮಾಡಿಬಿಡಿ ಒಟ್ಟು
ಇವು ಕೋಟೆ ಗುಡ್ಡದಲ್ಲಿ ಬರುವಂಥ ವರ್ಣಚಿತ್ರ ಸರ್. ಇದು ಯಾವುದೋ ಮನುಷ್ಯನ ಚಿತ್ರ ಸರ್, ಇದು ಅಸ್ಪಷ್ಟವಾಗಿ ಕಾಣ್ತದೆ, ನಶಿಸಿ ಹೋಗಿದೆ. ನೆಕ್ಸ್ಟ್ ಇದು ಕಲ್ಗುಳಿ ಸರ್, ಬೃಹತ್ ಕಲ್ಲು ನೋಡಿ ಸರ್, ಬೃಹತ್ ಕಲ್ಗುಳಿ. ಶಿಲಾಯುಗದ ಮಾನವ ಈ ಸ್ಥಳದಲ್ಲಿ ವಿಶಾಲ ಒಂದು ಐವತ್ತು ಜನ ಅಲ್ಲಿ ಮಲಗೋದು, ಐವತ್ತು ಜನ ವಾಸ ಮಾಡ್ಬೋದು ಅಂಥ ಸ್ಥಳದಲ್ಲಿ ಈ ಬೃಹತ್ ಕಲ್ಲುಗಳಿದ್ದಾವೆ ಸರ್. ಇದು ಮಹದೇವಪುರ, ಮಹದೇವಪುರದ ಗುಲ್ಲುಟು ನೋಡಿ ಇಲ್ಲಿದೆ ಸರ್, ಗುಲ್ಲುಟು ಬಂಡೆ ಮೇಲಿರುವ ಕಲ್ಲಾಸರೆ. ಮಹದೇವಪುರ ಸಮೀಪದ ಬೆಟ್ಟದಲ್ಲಿ ಗುಲ್ಲುಟು ಬಂಡೆ ಅಂತಿದೆ, ಊರು ಸಮೀಪ ಇದೆ. ಆ ಬೆಟ್ಟದಲ್ಲಿ ಒಂದೇ ಗುಂಡಿನಲ್ಲಿ ಸುಮಾರು ಸಾವಿರಾರು ವರ್ಣಚಿತ್ರ ಕೂರಿಸ್ಬೋದು, ಸಾವಿರಾರು. ಅದರಲ್ಲಿ ಒಂದಷ್ಟು ಒಂದು ಐನೂರು ವರ್ಣಚಿತ್ರಗಳು ನಶಿಸಿ ಹೋಗಿದ್ದಾವೆ, ಮಾರ್ಕ್ ಮಾತ್ರ ಕಾಣುತ್ತೆ. ಇನ್ನು ಐನೂರು ಅಲ್ಲಿ ಕಾಣ್ಬೋದು. ಐನೂರು ಅಂದರೆ ಒಂದೇ ರೀತಿ ಅಲ್ಲ, ಬಿಳಿ ಚಿತ್ರಗಳಿದ್ದಾವೆ, ಕಪ್ಪು ಚಿತ್ರಗಳಿದ್ದಾವೆ, ಜಾಜು ಚಿತ್ರಗಳಿದ್ದಾವೆ, ನಾನಾ ರೀತಿ ಬಣ್ಣದ ಚಿತ್ರಗಳನ್ನು ಅಲ್ಲಿ ಕಾಣ್ಬೋದು. ಅದರಲ್ಲಿ ಪ್ರಮುಖ ಜೋಕಾಲಿ ಚಿತ್ರಗಳು, ಅಂದರೆ ಜೋಕಾಲಿ ಇರುವಂಥ ಚಿತ್ರಗಳಿದ್ದಾವೆ, ಹೂವಿನ ಚಿತ್ರಗಳಿದ್ದಾವೆ. ಇದು ಇದೆಲ್ಲ ಸುಮಾರು ರಾಶಿನೇ ಕಾಣ್ಬೋದು ಅಲ್ಲಿ. ಆ ಆ ಸ್ಥಳಕ್ಕೆ ಹೋದರೆ, ಕಲಾಸರಿಗೆ ಹೋದರೆ ರಾಶಿನೇ ಕಾಣ್ಬೋದಲ್ಲಿ, ಅಷ್ಟೊಂದು ಚಿತ್ರಗಳು, ಒಂದು ಐನೂರು ಸಾವಿರ ಚಿತ್ರ ಕಾಣ್ಬೋದು ಅಲ್ಲಿ. ಇದು ಅಲ್ಲಿ ಮಹದೇವಪುರದ ಬೆಟ್ಟದ ಒಳಭಾಗದಲ್ಲಿ ಅಲ್ಲಿ ಉದ್ದನ ಗುಡ್ಡದ ಮೇಲ್ಭಾಗ, ಅಂದರೆ ಗುಡ್ಡ ಉದ್ದಕ್ಕಿದೆ, ಅದಕ್ಕೆ ಉದ್ದನ ಗುಡ್ಡ ಅಂತ ಕರೀತಾರೆ. ಅಲ್ಲಿ ಕರಡಿ ಇರುತ್ತೆ, ಕರಡಿ ದೋಣಿ ಮೇಲ್ಗಡೆ ಅಂತೇಳಿದೆ, ಕರಡಿ ಇರೋ ಸ್ಥಳ ಅದು. ಇಲ್ಲಿ ನೋಡಿ, ಬೃಹತ್ ಮನುಷ್ಯ ಕೈಗಳ ಮೇಲೆತ್ತಿರೋದು, ಮತ್ತು ಇಲ್ಲಿ ಚಿಕ್ಕವಾದ ಮನುಷ್ಯ ಇರೋದು, ಈ ರೀತಿ ಚಿತ್ರವನ್ನು ಅಲ್ಲಿ ನಾವು ಕಾಣ್ಬೋದು. ಅದಕ್ಕೆ ಅಸ್ಪಷ್ಟವಾಗಿದೆ ಸರ್ ಅದು. ಅದು ಯಾವ ಮನುಷ್ಯರು ಹೋಗದಷ್ಟು ಭಯಂಕರ ಸ್ಥಳ ಅದು. ಅಂಥ ಸ್ಥಳದಲ್ಲಿ ಅದಿದೆ ಭಾಳ ಹೊತ್ತು ಸರ್. ನಿಮಗೆಲ್ಲ ಗೊತ್ತಿರೋ ಗುಡೇಕೋಟೆ ಪಕ್ಕದಲ್ಲಿ ಲಿಂಗನಹಳ್ಳಿ ಅಂತ ಹೆಸರು ಬರುತ್ತೆ, ಸರ್ವೋದಯ ಪಕ್ಕದಲ್ಲಿ ಲಿಂಗನಹಳ್ಳಿ. ಲಿಂಗನಹಳ್ಳಿ ಅಂತ ಹೆಸರು ಬರೋದಕ್ಕೆ ಕಾರಣ ಅಂದರೆ ಅಲ್ಲಿ ಐದು ಲಿಂಗಗಳಿದಾವೆ, ಪಂಚಲಿಂಗೇಶ್ವರ ಅಂತ ಕರಿತೀವಿ. ಐದು ಲಿಂಗಗಳು, ಅದು ಒಂದು ಗುಹೆ, ಬೃಹತ್ ಬಂಡೆ, ಬಂಡೆ ಕೆಳಭಾಗದಲ್ಲಿ ಕಲಾಸಗಳಿದ್ದಾವೆ. ಅಂದರೆ ಶಿಲಾಯುಗದ ಮಾನವ ವಾಸಿಸಿರುವಂಥ ಅವಶೇಷಗಳಲ್ಲಿ ಶಿಲಾಯುಧಗಳು, ಗವಿವರ್ಣ ಚಿತ್ರಗಳು ಎಲ್ಲವೂ ನಾವು ಕಾಣ್ತೀವಿ. ಇದು ಲಿಂಗನಹಳ್ಳಿ ಏನು ಕರಿತೀವೋ ಆ ಲಿಂಗನಹಳ್ಳಿ ಊರಿನ ಮೇಲ್ಭಾಗದ ಆ ಬೇವಿನ ಮರದ ಬೆಟ್ಟ ಅಂತೇಳಿ, ಬೇವಿನ ಮರದ ಮರದ ಬೆಟ್ಟ ಅಂತೇಳಿ ತುತ್ತ ತುದಿಯಲ್ಲಿ ಈ ರೀತಿ ಅಂದರೆ ಆಯುಧ, ಕಲ್ಲಿನ ಆಯುಧಗಳನ್ನು ಉಜ್ಜಿದಾಗ ತಯಾರಾದಿರುವಂಥ ಉಜ್ಜುಕುಳಿಗಳು. ಶಿಲಾಯುಗದ ಮಾನವ ತುತ್ತ ತುದಿಯ ಬೆಟ್ಟದ ಮೇಲೆ ಅವನು ಕುಳಿತುಕೊಂಡು ನೆರಳಿನಲ್ಲಿ ಕಲ್ಲಾಸರ ಕೆಳಗಡೆ ಅಲ್ಲಿ ಆಯುಧಗಳು ಸಿದ್ಧಪಡಿಸ್ಕೊಳ್ತಿದ್ದ ಅನ್ನೋದಕ್ಕೆ ಇವು ಸಾಕ್ಷ್ಯಾಧಾರ. ಇದು ದೊರೆಗಳ ಗವಿ ಅಂತ ಕರಿತೀವಿ. ಲಿಂಗನಹಳ್ಳಿ ಪಕ್ಕದಲ್ಲಿದೆ ದೊರೆಗಳ ಗವಿ. ಅಲ್ಲಿಗೆ ಅಲ್ಲಿ ಲಿಂಗನಹಳ್ಳಿಗೆ ಹೋಗಿ ಕೇಳಿದ್ರೆ ಹೇಳ್ತಾರೆ ದೊರೆಗಳ ಗವಿ ಅದಂದ್ರೆ ಫೇಮಸ್ ಅದು. ನಾನು ಕೇಳಿದೆ, ಯಾಕೆ ದೊರೆಗಳ ಗವಿ ಅಂತ ಕರೀತಾರೆ? ಯಾ ಗುಡೇಕೋಟೆ ಜಟ್ಟಿಂಗ ರಾಜ ಅಲ್ಲಿ ಬಚ್ಚಿಟ್ಕೊಂಡಿದ್ದ, ಅದಕ್ಕೆ ದೊರೆಗಳ ಗವಿ ಅಂತ ಕರಿತೀವಿ ಅಂತ. ಈ ಗವಿ ವಿಶೇಷ ಏನಂದರೆ ಕಪ್ಪು ವರ್ಣದ ಚಿತ್ರಗಳಿದ್ದಾವೆ, ಜಾಜು ವರ್ಣದ ಚಿತ್ರಗಳಿದ್ದಾವೆ, ಬಿಳಿ ವರ್ಣದ ಚಿತ್ರಗಳಿದ್ದಾವೆ. ಅಂದರೆ ಪ್ರಾಗೈತಿಹಾಸಿಕ ಕಾಲದಿಂದ ವಿಜಯನಗರ ವಿಜಯನಗರೋತ್ತರ ಕಾಲದವರೆಗೂ ಇದು ಮನುಷ್ಯ ವಾಸ ಮಾಡಿರುವಂಥ ಸ್ಥಳ ಇದೆ. ಅದು ಬಹಳ ವಿಶೇಷವಾಗಿರುವಂಥದ್ದು. ಶಿಲಾಯುಗದ ಅವಶೇಷಗಳು ಕಾಣ್ಬೋದು ಮತ್ತು ಮಧ್ಯಕಾಲೀನ ಗೋಡೆ ಕಾಣ್ಬೋದು. ಅವು ಭಾಳಷ್ಟು ಇದ್ದಾವೆ ತೋರ್ಸೋದಕ್ಕೆ. ಈ ಸರ್ ಈ ಸಮಯ ಈ ಇಂತಹ ತುರ್ತು ಸಮಯದಲ್ಲೂ ಸಹ ನನ್ನ ಕೆಲ ಕೆಲವು ಸಂಗ್ರಹಣೆಯನ್ನು ನೀವು ನೋಡಿ ನನಗೆ ಸಹಕಾರ ಕೊಟ್ಟಿದ್ದಕ್ಕೆ ತುಂಬ ಹೃದಯದ.